ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಖಾಸೀಮಪ್ಪ ಗುಂಜಳ್ಳಿ, ರಿಯಲ್ ಕೋಚಿಂಗ್ ಕ್ಲಾಸಸ್ ಸಿಂಧನೂರು ವತಿಯಿಂದ. ಆತ್ಮೀಯ ಸ್ಪರ್ಧಾ ಮಿತ್ರರೇ ಹಾಗೂ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಅವಧಿಯಲ್ಲಿ ತಲಕಾಡಿನ ಗಂಗರು ಎನ್ನುವಂಥ ಇತಿಹಾಸದ ಬಹುಮುಖ್ಯ ಟಾಪಿಕ್ಕನ್ನು ಇವತ್ತು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಎಸ್, ನೀವೆಲ್ಲ ನೋಡ್ತಾ ಇದ್ದೀರಾ, ತಲಕಾಡಿನ ಗಂಗರು ಎನ್ನುವಂಥ ಒಂದು ಮನೆತನದ ಮೊದಲನೇ ಪ್ರಶ್ನೆ ಏನಿದೆ ಅಂತೇಳಿ ಎಲ್ಲರೂ ಅಬ್ಸರ್ವ್ ಮಾಡ್ತಾ ಇದ್ದೀರಾ ನೋಡಿ. ಏನಿದೆ ಮೊದಲನೇ ಪ್ರಶ್ನೆ? ಗಂಗರು ಗಂಗರು ಎಸ್ ಸಾಮ್ರಾಜ್ಯವು, ಗಂಗರ ಸಾಮ್ರಾಜ್ಯವು ಯಾವ ದಶಕದಲ್ಲಿ ಸ್ಥಾಪಿತವಾಯಿತು ಅಂತೇಳಿ ಕೇಳಿದ್ದಾರೆ. ಎಸ್, ಯಾವ ದಶಕದಲ್ಲಿ ಸ್ಥಾಪನೆಯಾಯಿತು? ಕ್ರಿಸ್ತ ಶಕ ನೂರು, ಕ್ರಿಸ್ತ ಶಕ ಮೂರು ನೂರ ಐವತ್ತು, ಕ್ರಿಸ್ತ ಶಕ ಐದುನೂರು, ಕ್ರಿಸ್ತ ಶಕ ಏಳ್ನೂರ ಐವತ್ತು. ಸರಿಯಾದಂಥ ಉತ್ತರ ಯಾವುದು? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? ಎಸ್, ಸರಿಯಾದಂಥ ಉತ್ತರ ಈ ಒಂದು ಪ್ರಶ್ನೆಗೆ ಕ್ರಿಸ್ತ ಶಕ ಮೂರು ನೂರ ಐವತ್ತು ಎನ್ನುವಂಥದ್ದು ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ. ಮೂರುನೂರ ಐವತ್ತು. ಕ್ರಿಸ್ತ ಶಕ ಮೂರು ನೂರ ಐವತ್ತರಲ್ಲಿ ಗಂಗರು ತಮ್ಮ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾರೆ. ಮುಂದಿನ ಪ್ರಶ್ನೆ ನೋಡೋಣ. ಎರಡನೇ ಪ್ರಶ್ನೆ ಏನಿದೆ ಅಂತ ಹೇಳಿ. ಎಸ್, ಎರಡನೇ ಪ್ರಶ್ನೆ ನೋಡ್ತಾ ಇದ್ದೀರಾ. ಗಂಗರು ಗಂಗರ ಸಾಮ್ರಾಜ್ಯ, ಸಾರಿ ಅದೇ ಪ್ರಶ್ನೆ ಬಂತು, ಸಾರಿ ಚೂರು ಸ್ಲೈಡ್ ಚೇಂಜ್ ಮಾಡ್ತೀನಿ. ಎಸ್ ನೋಡ್ರಿ, ಎರಡನೇ ಪ್ರಶ್ನೆ ಎರಡನೇ ಪ್ರಶ್ನೆ ನೋಡ್ರಿ. ಗಂಗ ವಂಶದ ಅಥವಾ ಗಂಗರ ವಂಶದ ಪ್ರಮುಖ ಶಿಲ್ಪಕಲಾ ತಾಣ ಯಾವುದು ಅಂತ ಕೇಳಿದಾರೆ. ಭಾರಿ ಇಂಪಾರ್ಟೆಂಟ್ ಇದು. ಗಂಗರ ಪ್ರಮುಖ ಶಿಲ್ಪಕಲಾ ತಾಣ ಯಾವುದು? ಬದಾಮಿ ಚಾಲುಕ್ಯರಿಗೆ ಸಂಬಂಧಪಟ್ಟಿರ್ತ ಇದಂತ ಅಲ್ವೇ ಅಲ್ಲ. ಐಹೊಳೆ ಇದು ಕೂಡ ಬದಾಮಿಗೆ ಬದಾಮಿಯ ಒಂದು ಆ ಚಾಲುಕ್ಯರಿಗೆ ಸಂಬಂಧಪಟ್ಟಿರ್ತ ಬದಾಮಿ ಮತ್ತು ಐಹೊಳೆ. ಶ್ರವಣ ಬೆಳಗೊಳ ಹಂಪಿ ವಿಜಯನಗರ ಸಾಮ್ರಾಜ್ಯ, ಇದನ್ನು ಬರಲ್ಲ. ಸರಿಯಾದಂಥ ಉತ್ತರ ಶ್ರವಣ ಬೆಳಗೊಳವು ಗಂಗರ ಪ್ರಮುಖ ಶಿಲ್ಪಕಲಾ ತಾಣವಾಗಿತ್ತು. ಆಪ್ಷನ್ ಸಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ಎಸ್, ನೋಡ್ತಾ ಇದ್ದೀರಾ. ಮೂರನೇ ಪ್ರಶ್ನೆ ಏನಿದೆ? ಗಂಗರು ಯಾವ ಧರ್ಮವನ್ನ ಹೆಚ್ಚಾಗಿ ಪ್ರೋತ್ಸಾಹ ಪ್ರೋತ್ಸಾಹ ನೀಡ್ತಿದ್ರು? ಗಂಗರು ಯಾವ ಧರ್ಮವನ್ನು ಹೆಚ್ಚಾಗಿ ಪ್ರೋತ್ಸಾಹಿಸಿದ್ರು? ಬೌದ್ಧ ಧರ್ಮ, ವೈಷ್ಣವ ಧರ್ಮ, ಶೈವ ಧರ್ಮ, ಜೈನ ಧರ್ಮ. ಎಸ್, ನಿಮ್ಗೆಲ್ರಿಗೂ ಗೊತ್ತೇ ಇದೆ ಆತ್ಮೀಯರೇ, ಜೈನ ಧರ್ಮವನ್ನ ಎಸ್, ಜೈನ ಒಂದು ಧರ್ಮವನ್ನು ಏನ್ ಮಾಡ್ತಾ ಇದ್ರು ಅವರು ಜಾಸ್ತಿ ಪ್ರೋತ್ಸಾಹ ಮಾಡ್ತಾ ಇದ್ರು. ಹಾಗಾಗಿ ಆಯ್ಕೆ ಡಿ ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆ ಗಮನಿಸೋಣ. ಎಸ್, ಮುಂದಿನ ಪ್ರಶ್ನೆ ಏನಿದೆ ನೋಡೋಣ, ನಾಲ್ಕನೇ ಪ್ರಶ್ನೆ. ಎಸ್ ನೋಡಿ, ಗಂಗರ ಕಾಲದಲ್ಲಿ ಪ್ರಸಿದ್ಧ ಜೈನ ತೀರ್ಥಂಕರರ ಪ್ರತಿಮೆ ಯಾವುದು? ಆಯ್ಕೆ ಎ ಆಯ್ಕೆ ಎ ಗೊಮ್ಮಟೇಶ್ವರ ಬೆಟ್ಟದ ಪ್ರತಿಮೆ, ನಂದಿ ಪ್ರತಿಮೆ, ಬು ಎಸ್ ಬುದ್ಧನ ಪ್ರತಿಮೆ, ವಿಷ್ಣುವಿನ ಪ್ರತಿಮೆ. ಇವು ಯಾವ ಪ್ರತಿಮೆ ಅಲ್ಲ. ಇಲ್ಲಿ ಸರಿಯಾದಂಥ ಉತ್ತರ ಗೊಮ್ಮಟೇಶ್ವರ ಪ್ರತಿಮೆ ಏನಿದೆಯಲ್ಲ, ಶ್ರವಣ ಬೆಳಗೊಳದ ಗೊಮ್ಮಟೇಶ್ವರ ಪ್ರತಿಮೆ ಗಂಗಲರ ಗಂಗರ ಕಾಲದ ಬಹುಮುಖ್ಯ ಕೊಡುಗೆಯಾಗಿದೆ. ಶ್ರವಣ ಬೆಳಗೊಳದಲ್ಲಿರ್ತಕ್ಕಂಥ ಗೊಮ್ಮಟೇಶ್ವರ ಒಂದು ಆ ಪ್ರತಿಮೆ ಏನಿದೆಯಲ್ಲ, ಅದು ಗಂಗರ ಮನೆತನದ ಪ್ರಮುಖ ಕೊಡುಗೆ, ಗಂಗರ ಕೊಡುಗೆ ಅದು. ರೈಟ್, ಮುಂದಿನ ಪ್ರಶ್ನೆ ಗಮನಿಸೋಣ. ಐದನೇ ಪ್ರಶ್ನೆ ಏನಿದೆ? ಎಸ್ ನೋಡಿ, ಐದನೇ ಪ್ರಶ್ನೆ ಏನಿದೆ? ಗಂಗರು ಯಾವ ಪ್ರದೇಶವನ್ನು ಆಡಳಿತದಲ್ಲಿಟ್ಟಿದ್ದರು ಅಥವಾ ಗಂಗರು ಯಾವ ಪ್ರದೇಶದಲ್ಲಿ ತಮ್ಮ ರಾಜ್ಯಭಾರ ಮಾಡಿದರು? ಗಂಗರು ಯಾವ ಪ್ರದೇಶವನ್ನ ಆಡಳಿತದಲ್ಲಿಟ್ಟಿದ್ರು ಆಡಳಿತದಲ್ಲಿಟ್ಟುಪಟ್ಟಿದ್ರು ಅಂತ ಹೇಳಿದ್ರ, ಗಂಗರು ಯಾವ ಯಾವ ಪ್ರದೇಶವನ್ನ ತಮ್ಮ ಪ್ರಮುಖ ಒಂದು ಆಡಳಿತ ಕೇಂದ್ರಗಳನ್ನಾಗಿ ಮಾಡಿಕೊಂಡಿದ್ರು ಅಂತೇಳಿ ಈ ಪ್ರಶ್ನೆ ಅರ್ಥ. ಉತ್ತರ ಕರ್ನಾಟಕ ಅಲ್ವೇ ಅಲ್ಲ, ದಕ್ಷಿಣ ಕರ್ನಾಟಕ, ಕೊಂಕಣ ಪ್ರದೇಶ, ತೆಲುಗುನಾಡು. ಸರಿಯಾದಂತ ಉತ್ತರ ಈ ಒಂದು ಐದನೇ ಪ್ರಶ್ನೆಗೆ ಆತ್ಮೀಯರೇ, ದಕ್ಷಿಣ ಕರ್ನಾಟಕವನ್ನ ಗಂಗರು ತಮ್ಮ ಆಡಳಿತ ಪ್ರದೇಶವನ್ನಾಗಿಸಿಕೊಂಡಿದ್ರು. ಹಾಗಾಗಿ ಆಯ್ಕೆ ಬಿ ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆ ಗಮನಿಸೋಣ. ಏನಿದೆ ಆರನೇ ಪ್ರಶ್ನೆ? ಎಸ್, ಗಂಗರ ವಂಶದ ಪ್ರಮುಖ ರಾಜ ಯಾರು? ಎಸ್, ಗಂಗಾ ವಂಶದಲ್ಲಿ ಸುಮಾರು ರಾಜರುಗಳಿದ್ದಾರೆ, ಅದರಲ್ಲಿ ಪ್ರಮುಖವಾದಂತ ರಾಜ ಯಾರು? ದುರ್ಗಸೇನ, ಕೊಂಕಣ ವರ್ಮ ಅಲ್ಲ, ಅದು ಕೊಂಕಣ ವರ್ಮ ಆಗ್ಬೇಕು ಅಲ್ಲ, ದುರ್ವಿಚರಿತ ಅಲ್ಲ. ಸರಿಯಾದಂತ ಉತ್ತರ ದುರ್ವಿನಿತ. ದುರ್ವಿನಿತ ವರ್ಮ ಎಂಬುದು ಈ ಒಂದು ಪ್ರಶ್ನೆಗೆ ಸರಿಯಾದಂತ ಉತ್ತರ. ಗಂಗಾ ವಂಶದ ಪ್ರಮುಖ ರಾಜ ದುರ್ವಿನಿತ ವರ್ಮ ಎಂಬುದು ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ಏಳನೇ ಪ್ರಶ್ನೆ ಏನಿದೆ?
ಗಂಗ ವಂಶದ ರಾಜಧಾನಿ ಏನ ಯಾವುದಾಗಿತ್ತು ಅದು? ಆಕ್ಚುಲಿ ಗಂಗ ವಂಶದ ರಾಜಧಾನಿ ಯಾವಾಗಲೂ ಏನಾಗಿತ್ತು ಅಲ್ಲ, ಅದು ಇದು ರಾಂಗ್ ಇದೆ. ಗಂಗರ ವಂಶದ ರಾಜಧಾನಿ ಅಥವಾ ಗಂಗರು ತಮ್ಮ ಆಡಳಿತಾವಧಿಯಲ್ಲಿ ಯಾವ ಪ್ರದೇಶವನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ರಾಜ್ಯಭಾರವನ್ನ ಮಾಡಿದ್ರು, ಆಡಳಿತವನ್ನ ಮಾಡಿದ್ರು ಅಂತ ಹೇಳಿದ್ರೆ ಆ ಒಂದು ಪ್ರಶ್ನೆ ಸರಿಯಾಗುತ್ತೆ. ಮೈಸೂರ ಅಲ್ಲವೇ ಅಲ್ಲ, ಕಂಗವಾಡಿ ಅಲ್ಲ, ತಲಕಾಡು. ಎಸ್, ನೀವು ಪಾಠದಲ್ಲಿ ನೋಡ್ತಾ ಇದ್ರೆ ಟೈಟ್ಲ್, ಇವತ್ತಿನ ಟೈಟ್ಲ್ ಏನಿದೆ? ತಲಕಾಡಿನ ಗಂಗರು. ತಲಕಾಡನ್ನ ತಮ್ಮ ಆಡಳಿತದಲ್ಲಿ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳಿದಂತ ರಾಜಮನೆತನ ಗಂಗರ ರಾಜಮನೆತನ. ಹಾಗಾಗಿ ಗಂಗರ ವಂಶದ ರಾಜಧಾನಿ ತಲಕಾಡು. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಏನಿದೆ ಮುಂದಿನ ಪ್ರಶ್ನೆ ಗಮನಿಸಿ. ಗಂಗರು ತಮ್ಮ ಕಾಲದಲ್ಲಿ ಯಾವ ಯಾವ ಪ್ರಮುಖ ರಾಜವಂಶದೊಂದಿಗೆ ಬಾಂಧವ್ಯ ಹೊಂದಿದ್ರು ಅಂತೇಳಿ ಪ್ರಶ್ನೆ. ಚಾಳುಕ್ಯರು, ಹೊಯ್ಸಳರು, ರಜಪೂತರು, ಸಾತವಾಹನರು ಅಥವಾ ಶಾತವಾಹನರು. ಇಲ್ಲಿ ಬಿ ಸಿ ಡಿ ಏನಿದೆಯಲ್ಲ ಇವು ಯಾವುವು ಅಲ್ಲ. ಸರಿಯಾದಂಥ ಉತ್ತರ ಬದಾಮಿ ಚಾಳುಕ್ಯರೊಂದಿಗೆ. ಬದಾಮಿ ಚಾಳುಕ್ಯರೊಂದಿಗೆ ಗಂಗ ಮನೆತನದ ರಾಜರು ಅಥವಾ ಗಂಗರು ಬಹಳಷ್ಟು ಪ್ರಮುಖವಾದಂಥ ಒಂದು ಬಾಂಧವ್ಯವನ್ನ ಹೊಂದಿದ್ರು. ಮುಂದಿನ ಪ್ರಶ್ನೆ ಗಮನಿಸೋಣ, ಒಂಬತ್ತನೇ ಪ್ರಶ್ನೆ. ಎಸ್, ನೋಡ್ತಾ ಇದ್ದೀರಾ ಒಂಬತ್ತನೇ ಪ್ರಶ್ನೆ. ಶ್ರವಣ ಬೆಳಗೊಳದ ಗೊಮ್ಮಟೇಶ್ವರ ಪ್ರತಿಮೆಯನ್ನು ಸ್ಥಾಪಿಸಿದವರು ಯಾರು? ಕುಮಾರವರ್ಮ, ಚಾಮುಂಡವರ್ಮ ಆಗಿದೆ ಅಲ್ಲ, ಅದು ಚಾವುಂಡರಾಯ, ಶ್ರೀಪುರದೇವ, ಕುಂದವರ್ಮ. ಸರಿಯಾದಂಥ ಉತ್ತರ ಆತ್ಮೀಯರೇ ಚಾವುಂಡರಾಯ ಎಂಬುದು ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ. ಶ್ರವಣ ಬೆಳಗೊಳದಲ್ಲಿರುವ ಗೊಮ್ಮಟೇಶ್ವರ ಪ್ರತಿಮೆಯನ್ನು ಸ್ಥಾಪಿಸಿದವರು ಗಂಗಾ ವಂಶದ ಅಥವಾ ಗಂಗರ ಮನೆತನದ ಚಾವುಂಡರಾಯ ಎನ್ನುವಂತಹ ಅರಸ ಅಥವಾ ರಾಜ. ಓಕೆ ಆತ್ಮೀಯರೇ, ಮುಂದಿನ ಪ್ರಶ್ನೆ ಈ ಒಂದು ಅವಧಿಯಲ್ಲಿ ಕೊನೆಯ ಪ್ರಶ್ನೆ ಇದಾಗಿದೆ. ಎಸ್, ಹತ್ತನೇ ಪ್ರಶ್ನೆ. ಗಂಗರು ತಮ್ಮ ರಾಜ್ಯವನ್ನು ಎಷ್ಟು ಕಾಲ ಆಳಿದ್ರು? ಎಷ್ಟು ವರ್ಷಗಳ ಕಾಲ ಗಂಗರು ರಾಜ್ಯಭಾರವನ್ನು ಮಾಡಿದ್ರು? ನೂರು ವರ್ಷನ, ಮೂರ್ನೂರು ವರ್ಷನ, ಐದುನೂರು ವರ್ಷನ, ಏಳ್ನೂರು ವರ್ಷನ? ಗಂಗರು ಸುಮಾರು ಐದು ನೂರು ವರ್ಷಗಳ ಕಾಲ ರಾಜ್ಯಭಾರವನ್ನು ಮಾಡಿದಂಥ ಮನೆತನ. ಓಕೆ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾ ಮಿತ್ರರೇ, ಈ ತಲಕಾಡಿನ ಗಂಗರು ಎನ್ನುವಂಥ ಟಾಪಿಕ್ಕಿನ ಕುರಿತು ಹತ್ತು ಪ್ರಶ್ನೆಗಳು ನಿಮ್ಮ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಅಥವಾ ಕ್ವಿಜ್ ಕಾಂಪಿಟೇಷನ್ಗೆ ಇನ್ನೂ ಹಲವಾರು ರೀತಿಗಳಲ್ಲಿ ಉಪಯೋಗವಾಗಲಿದೆ ಅಂತೇಳಿ ಭಾವಿಸ್ತಾ ನನ್ನ ಒಂದು ತರಗತಿಯನ್ನು ಮುಗಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.